ಭೂಮಿಗೆ ಉಸಿರು ಕೊಟ್ಟ ಅಜಿತ್. ಭೂಮಿ ಶ್ರವಣನ ಮಗಳು ಅಂತ ತಿಳಿದು ಕಂಗಾಲಾಗಿ ಬೆಪ್ಪಾಗಿ ಹೋಗಿದ್ದಾಳೆ ಅಂಜನಾ. ಹೌದು, ಭೂಮಿಗೆ ಕತ್ತತ್ರ ಏನೋ ಪೆಟ್ಟಾಗಿರುತ್ತೆ. ಆ ಪೆಟ್ಟನ್ನ ಅವಳು ತನ್ನ ರೂಮಲ್ಲಿ ಬಂದು ಕೂಡ ಇನ್ನೂ ಸುಧಾರಿಸ್ಕೊತಾ ಇರ್ತಾಳೆ. ಅವಳ ಕಷ್ಟನ ನೋಡ್ಲಾಗ್ದ್ರೆ ಅಜಿತ್ ಇನ್ನೂ ನೋವು ವಾಸಿಯಾಗಿಲ್ವಾ, ನೋವು ಕಮ್ಮಿ ಆಗಿಲ್ವಾ ಅಂತೆಲ್ಲ ಕೇಳ್ತಾನೆ. ಇನ್ನೂ ಇಲ್ಲ ಸಾಹೇಬ್ರೆ, ಇನ್ನೂ ಒಂದು ಸ್ವಲ್ಪ ನೋವು ಹಾಗೇ ಇದೆ ಅಂತ ಬೇಜಾರು ಮಾಡ್ಕೊತಾಳೆ. ಆಗ ಅಜಿತ್ ಬಂದು ಸೀದಾ ಭೂಮಿ ಕತ್ತತ್ರ ಗಾಳಿ ಊದ್ತಾನೆ ಬಾಯಲ್ಲಿ ಉಫ್ ಅಂತ. ತನ್ನ ಉಸಿರಿಂದ ಭೂಮಿ ಗಾಯನ ತಣಿಸ್ತಾ ಇದ್ದಾನೆ. ಭೂಮಿಗೆ ಹಾಯ್ ಅನ್ನಿಸ್ತಾ ಇದೆ. ಆ ಕಡೆ ತಿರ್ಕೊಂಡು ನಾಚ್ಕೊಂತ ಕಚಿಲ್ಗಳು ಇಟ್ಟಂಗೆ ಏನೋ ಒಂಥರ ಖುಷಿ ಪಡ್ತಾ ಇದ್ದಾಳೆ. ಇವರಿಬ್ಬರು ಹೀಗೆ ಒಂದಾಗಿದ್ದರೆ ಇನ್ನೊಂದು ಕಡೆ ಅಂಜನಾಗೆ ಅವರಮ್ಮನ ಮೇಲೆ ಸಿಟ್ಟು ಬಂದಿರುತ್ತೆ. ಅಂದರೆ ದೇವ್ಯಾನಿ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂದಿರುತ್ತೆ. ಭೂಮಿ ಕಂಡ್ರೆ ನಿನಗೆ ತಿರಸ್ಕಾರ ಏನೋ ನನಗೇನೋ ಒಪ್ಕೊತೀನಿ ಓಕೆ, ಆದರೆ ಅವಳ ಮೇಲೆ ನಿನ್ಗೆ ಯಾಕೆ ಅಷ್ಟೊಂದು ಭಯ, ಭಯ ಯಾಕೆ ಅಷ್ಟೊಂದು ನಿನಗೆ? ಆ ಟೀ ಅಂಗಡಿಯವಳು ಅವರಪ್ಪ ಏನು ದೊಣ್ಣೆ ನಾಯಕನ, ಯಾವ ದೊಣ್ಣೆ ನಾಯಕನ ಮಗಳು ಇವಳು ಅಂತ ನೀನು ಯಾಕೆ ಅಷ್ಟು ಹೆದರಿ ಸಾಯ್ತಿದ್ಯಾ ಹೇಳು ಮಾಮ್ ಅಂತೆಲ್ಲ ತುಂಬ ಬೈದು ಬೈದು ಕೇಳಿದಾಗ ದೇವ್ಯಾನಿಗೆ ಬಾಯಲ್ಲಿದ್ದಿದ್ದ ತುದಿ ಸತ್ಯನ ಆಚೆ ಹೇಳೇ ಬಿಡ್ತಾಳೆ. ಯಾಕಂದರೆ ಅವಳು ಶ್ರವಣ್ ಮಗಳು, ಶ್ರವಣ್ ನಿಜವಾದ ಮಗಳು ಅಂತ ಹೇಳ್ತಾಳೆ. ಮನೆಗೆ ಬಂದಿರೋದು ನಕಲಿ ಮನಸ್ವಿನಿ, ಆದರೆ ನಿಜವಾದ ಮಗಳು ಶ್ರವಣ್ ನಿಜವಾದ ಮಗಳು ಅಜಿತ್ ಹೆಂಡತಿ ಭೂಮಿನೇ ಅಂತ ನಡ್ಕೊಂಡು ನಡ್ಕೊಂಡು ಹೇಳ್ತಾ ಇದ್ದಾಳೆ. ಆ ಮಾತನ್ನ ಕೇಳ್ತಿದ್ದಂಗೆ ಅಂಜನಾ ಕಣ್ಣೆಲ್ಲ ಕೆಂಪಗಾಗಿ ಬಾಯಿ ತೆಕ್ಕೊಂಬಿಟ್ಟು ಶಾಕಲ್ಲಿ ಆ ಅಂತ ಹಾಗೆ ನಿಂತಿದ್ದಾಳೆ. ಹೆದರಿಕೆನೂ ಜಾಸ್ತಿ ಆಗುತ್ತೆ. ಈಗ ಆಲ್ರೆಡಿ ಅಜಿತ್ ಬೇರೆ ಅವಳನ್ನ ಮದುವೆ ಆಗಿಬಿಟ್ಟು ತನ್ನ ಪ್ರೀತಿ ಅವಳಿಗೆ ಸಿಗಲ್ಲ ಅಂತ ಗೊತ್ತಿತ್ತು. ಅದೇ ಹೇಗೋ ಮಾಡಿ ಪ್ರಯತ್ನದಿಂದ ವಾಪಸ್ ಪಡ್ಕೊಳ್ಳೋಣ ಅಂತ ನೋಡ್ತಿದ್ಲು. ಆದರೆ ಈಗ ಯಾವಾಗ ಶ್ರವಣನ ಮಗಳೇ ಭೂಮಿ ಅಂತ ಗೊತ್ತಾಯಿತೋ ಈಗಿನ್ನ ಖಾತ್ರಿ ಆಯಿತು ಅಜಿತ್ ಅನ್ನೋ ಪ್ರೀತಿ ದೂರದ ಮಾತು ಅಂತ. ಇದಿಷ್ಟು ವಾಹಿನಿ ರಿಲೀಸ್ ಮಾಡಿದ ನಾಳೆ ಪ್ರೋಮೋ. ಹೊಸ ವಿಡಿಯೋ ಜೊತೆ ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.